ಜಂಬೂ ಸವಾರಿಯ ಬಳಿಕ ರಿಲ್ಯಾಕ್ಸ್ ಮೋಡಿನಲ್ಲಿ ಗಜಪಡೆ ಇರುವಂಥದ್ದು. ಅರಮನೆ ಆವರಣದಲ್ಲಿ ವಿಶ್ರಾಂತಿ ಪಡಿತಾ ಇರುವಂತಹ ಆನೆಗಳು. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ 14 ಆನೆಗಳು ಈಗ ರಿಲ್ಯಾಕ್ಸ್ ಮೋಡ್ಗೆ ಜಾರಿವೆ. ನಿನ್ನೆ ಎಲ್ಲ ಜಂಬೂ ಸವಾರಿ, ಅದಕ್ಕೂ ಮುಂಚೆ ಟ್ರೈನಿಂಗ್ ಇತ್ತು, ಇದೆಲ್ಲವೂ ಮುಗ್ದಿದೆ. ಈಗ ಆನೆಗಳು ಈಗ ವಿಶ್ರಾಂತಿ ಪಡ್ಕೊಳ್ತಾ ಇವೆ. ಆನೆಗಳಿಗೆ ಮಜ್ಜನ ಮಾಡಿಸಿ ಆಹಾರ ನೀಡಿದ್ದಾರೆ ಮಾವುತರು. ಸಾಂಪ್ರದಾಯಿಕ ಪೂಜೆಯೊಂದಿಗೆ ನಾಡಿದ್ದು ಗಜಪಡೆಗೆ ಬೀಳ್ಕೊಡುಗೆಯನ್ನ ಕೊಡಲಾಗುತ್ತೆ. ಕಳೆದ 2 ತಿಂಗಳಿಂದ ಅರಮನೆ ನಗರಿಯಲ್ಲಿ ಬೀಡು ಬಿಟ್ಟಿದ್ದಂತ ಆನೆಗಳು ಅರಮನೆ ಆವರಣದಲ್ಲಿ ಸಂಪೂರ್ಣ ವಿಶ್ರಾಂತಿಗೆ ಜಾರಿದ್ದಾವೆ. ಈಗ ಗಜಪಡೆ ಜಂಬೂ ಸವಾರಿ ಯಶಸ್ವಿಯ ಖುಷಿಯಲ್ಲಿರುವಂತಹ ಮಾವುತರು ಹಾಗೂ ಕಾವಾಡಿಗರು ಸದ್ಯ ಮಜ್ಜನ ಮಾಡಿಸಿ ಆಹಾರವನ್ನ ಕೊಟ್ಟು ವಿಶ್ರಾಂತಿಯಲ್ಲಿ ಇರುವಂಥದ್ದು ಗಜಪಡೆ. ನಾಡಿದ್ದು ಸಾಂಪ್ರದಾಯಿಕವಾಗಿ ಗಜಪಡೆಗೆ ಪೂಜೆಯನ್ನು ಸಲ್ಲಿಕೆ ಮಾಡಿ ತದನಂತರದಲ್ಲಿ ಕಾಡಿಗೆ ಕಳುಹಿಸಿಕೊಡ್ಲಾಗುತ್ತೆ. 2 ತಿಂಗಳಿಂದ ನಾಡಲ್ಲೇ ಉಳಿದುಕೊಂಡಿದ್ದಂಥ ಆನೆಗಳು ಮತ್ತೆ ಕಾಡಿಗೆ ವಾಪಸ್ ಆಗ್ತವೆ.
2025ರ ವಿಶ್ವವಿಖ್ಯಾತ ಜಂಬೂ ಸವಾರಿ ಮೆರವಣಿಗೆ ಅದ್ದೂರಿಯಾಗಿ ಯಶಸ್ವಿಯಾಗಿದೆ. ಇನ್ನು ಬಹಳ ಪ್ರಮುಖವಾಗಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಹೊತ್ತು ಸಾಗಿ ಎಲ್ಲರ ಕಣ್ತುಂಬಿದಂತಹ ಅಭಿಮನ್ಯು ಆನೆ ಈಗ ತನ್ನ ಜವಾಬ್ದಾರಿಯನ್ನ ಯಶಸ್ವಿಗೊಳಿಸುವ ಮುಖಾಂತರ ವಿಶ್ರಾಂತಿಯಲ್ಲಿ ಇರ್ತಕ್ಕಂಥದ್ದು. ಅರಮನೆಯ ಅಂಗಳದಲ್ಲಿ ಬೀಡು ಬಿಟ್ಟಿರುವಂತಹ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಅನ್ನ ನಾವು ಗಮನಿಸಬಹುದು. ನಿನ್ನೆಯಷ್ಟೇ ಈ 59 ವರ್ಷದ ಕ್ಯಾಪ್ಟನ್ ಅಭಿಮನ್ಯು ತಾಯಿ ಚಾಮುಂಡೇಶ್ವರಿ ದೇವಿ ಆಸೀನಳಾಗಿರುವಂತಹ 750 ಕೆಜಿ ತೂಕದ ಚಿನ್ನದ ಅಂಬಾರಿಯನ್ನ ಅರಮನೆಯ ಅಂಗಳದಿಂದ ಬನ್ನಿ ಮಂಟಪದ ಪಂಜಿನ ಕವಾಯತು ಮೈದಾನದವರೆಗೂ ಕೂಡ ಸುಮಾರು 5 ಕಿಲೋಮೀಟರ್ ಹೊತ್ತು ಸಾಗುವ ಮುಖಾಂತರ ಎಲ್ಲರ ಕಣ್ತುಂಬಿದ್ದ. ಈಗ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಿ ಇವತ್ತು ವಿಶ್ರಾಂತಿಯಲ್ಲಿರ್ತಕ್ಕಂಥದ್ದು. ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಏನು ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದೆ. ಇದರಿಂದಾಗಿ ಅಧಿಕಾರಿ ವರ್ಗ ಇರ್ಬೋದು, ಮಾವುತರು ಇರ್ಬೋದು, ಕಾವಾಡಿಗಳಿರ್ಬೋದು, ಇವರೆಲ್ಲರೂ ಕೂಡ ಒಂದು ರೀತಿ ಸಂತಸಗೊಂಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದರೆ ಕಳೆದ 2 ತಿಂಗಳಿನಿಂದ ಈ ಒಂದು ಜಂಬೂ ಸವಾರಿ ಮೆರವಣಿಗೆಗಾಗಿ ಪ್ರತಿನಿತ್ಯವೂ ಕೂಡ ಬೆಳಗ್ಗೆ ಮತ್ತೆ ಸಂಜೆ ಎರಡೂ ಸಮಯಗಳಲ್ಲೂ ಕೂಡ ತಾಲೀಮನ್ನ ಮಾಡ್ತಾ ಇದ್ರು. 5 ಕಿಲೋಮೀಟರ್ ನಡೆಯುವಂಥದ್ದಿರಬಹುದು, ಜೊತೆಗೆ ತೂಕದ ಒಂದು ತಾಲೀಮ್ ಇರಬಹುದು, ಭಾರವನ್ನು ಹೊರಿಸುವ ಮುಖಾಂತರ, ಜೊತೆಗೆ ಚಿನ್ನದ ಅಂಬಾರಿಯ ಹೊರುವಂತಹ ಒಂದು ನಿಟ್ಟಿನಲ್ಲಿ ಮರದ ಅಂಬಾರಿಯನ್ನ ಹೊತ್ತು ಈ ಒಂದು ಆನೆಗಳಿಗೆ ಟ್ರೈನಿಂಗ್ ಅನ್ನ ಕೊಡ್ಲಾಗ್ತಾ ಇತ್ತು. ಜೊತೆಗೆ ಬಹಳ ಪ್ರಮುಖವಾಗಿ ಕಾಡಿನಿಂದ ನಾಡಿಗೆ ಬಂದಿದ್ದಂತಹ ಆನೆಗಳಿಗೆ ಪೌಷ್ಟಿಕ ಆಹಾರಗಳನ್ನ ನೀಡುವಂತಹ ಒಂದು ಕೆಲಸ ಕೂಡ ಆಗ್ತಾ ಇತ್ತು. ಹೀಗಾಗಿ ಕಳೆದ 2 ತಿಂಗಳ ಹಿಂದೆ ಹೇಗೆ ಬಂದುವು ಆನೆಗಳು, ಅದಾದ ನಂತರ ಸುಮಾರು 500 ಕೆಜಿಯವರೆಗೂ ಕೂಡ ತಮ್ಮ ತೂಕವನ್ನು ಹೆಚ್ಚಿಸಿಕೊಳ್ಳುವಂತಹ ಒಂದು ಕೆಲಸ ಕೂಡ ಆಗಿತ್ತು. ಈಗ ಭಾನುವಾರ ಮತ್ತೆ ತಮ್ಮೂರಿನತ್ತ ಮುಖ ಮಾಡಲಿದ್ದಾವೆ. ಕಳೆದ 2 ತಿಂಗಳಿನಿಂದ ಅರಮನೆಯನ್ನು ನೋಡ್ಲಿಕ್ಕೆ ಬರ್ತಿದ್ದಂತಹ ಪ್ರವಾಸಿಗರು ಈ ಒಂದು ಆನೆಗಳನ್ನು ಕೂಡ ಕಣ್ತುಂಬಿಕೊಳ್ತಾ ಇದ್ರು. ಆದ್ರೆ ಭಾನುವಾರದ ನಂತರ ಆ ತರದ ಅವಕಾಶಗಳಿರೋದಿಲ್ಲ. ಯಾಕೆಂತ ಹೇಳಿದ್ರೆ ಕಾಡಾನೆಗಳು ಏನು ಕಾಡಿನಿಂದ ಬಂದಿದ್ದಂತಹ ಈ ಆನೆಗಳು ಮತ್ತೆ ತಮ್ಮೂರಿನತ್ತ ಮುಖ ಮಾಡಲಿದ್ದಾವೆ. ಮುಂದೆ ಇದೇ ಆನೆಗಳನ್ನ ಕಣ್ತುಂಬಿಕೊಳ್ಬೇಕು ಅಂದ್ರೆ ಆಯಾ ಆನೆ ಕ್ಯಾಂಪ್ಗಳಿಗೆ ತೆರಳಬೇಕಾಗುತ್ತೆ. ಇನ್ನ ಪ್ರಮುಖವಾಗಿ ಕ್ಯಾಪ್ಟನ್ ಅಭಿಮನ್ಯು ಅಂಡ್ ಟೀಮ್ ಏನು ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿದೆ. ಆ ಒಂದು ಜವಾಬ್ದಾರಿ ನಿಭಾಯಿಸಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿ ವರ್ಗ ಸಂತಸಗೊಂಡಿದೆ. ಇನ್ನ ಬಹಳ ಪ್ರಮುಖವಾಗಿ ನಾವು ಗಮನಿಸಬಹುದು, ಈ ಬಾರಿಯ ದಸರಾದಲ್ಲಿ ಬಹಳ ವಿಶೇಷವಾಗಿ 14 ಆನೆಗಳು ಕೂಡ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ವು. ಇನ್ನ ನಿನ್ನೆಯಷ್ಟೇ ಜಂಬೂ ಸವಾರಿ ಯಶಸ್ವಿಯಾದಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ಆನೆಗಳಿಗೆ ವಿಶ್ರಾಂತಿಯನ್ನ ನೀಡಲಾಗಿದೆ. ಈಗ ನಾವು ಗಮನಿಸಬಹುದು, ಅಲ್ಲಿ ಏನು ನೀರಿನ ತೊಟ್ಟಿ ಇದೆ. ಆ ಒಂದು ನೀರಿನ ತೊಟ್ಟಿಯಲ್ಲಿ ಆನೆಗಳಿಗೆ ಮಜ್ಜನವನ್ನ ಅಂದ್ರೆ ಸ್ನಾನವನ್ನ ಮಾಡಿಸುವಂತಹ ಒಂದು ಕಾರ್ಯ ಆಗ್ತಾ ಇದೆ. ಅದರ ಜೊತೆಗೆ ಆನೆಗಳು ಇವತ್ತು ವಿಶ್ರಾಂತಿಯಲ್ಲಿರ್ತವೆ. ನಾಳೆಯೂ ಕೂಡ ಅರಮನೆಯ ಅಂಗಳದಲ್ಲಿ ವಿಶ್ರಾಂತಿಯಲ್ಲಿರ್ತವೆ. ತದನಂತರ ಭಾನುವಾರ ಮಧ್ಯಾಹ್ನದ ವೇಳೆಗೆ ಅವು ತಮ್ಮ ಊರಿನತ್ತ ಮುಖ ಮಾಡಲಿದ್ದಾವೆ. ಇನ್ನು ಪ್ರಮುಖವಾಗಿ ನಿನ್ನೆಯವರೆಗೂ ಕೂಡ ಜಂಬೂ ಸವಾರಿ ಮೆರವಣಿಗೆ ಇರುತ್ತೆ ಅಂತ ಹೇಳಿ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಪ್ರವಾಸಿಗರು ಬರ್ತಾ ಇದ್ರು ಅರಮನೆಗೆ. ಆ ಪ್ರವಾಸಿಗರು ಇವತ್ತು ಮತ್ತೆ ನಾಳೆ 2 ದಿನಗಳು ಕೂಡ ಇದೇ ಆನೆಗಳನ್ನ ಅರಮನೆಗೆ ಬರೋದ್ರ ಜೊತೆಗೆ ಕಣ್ತುಂಬಿಕೊಳ್ಬಹುದು. ಜೊತೆಗೆ ಭಾನುವಾರ ಮಾತ್ರ ಮಧ್ಯಾಹ್ನದ ವೇಳೆಗೆ ಕಳೆದ 2 ತಿಂಗಳಿನಿಂದ ಅರಮನೆ ನಗರಿಯಲ್ಲಿದ್ದಂತಹ ಆನೆಗಳು ಮತ್ತೆ ತಮ್ಮೂರಿನತ್ತ ಮುಖ ಮಾಡಲಿದ್ದಾವೆ. ಇದು ಒಂದು ಕಡೆ ಸಂತಸದ ವಿಚಾರ ಆದರೆ ಮತ್ತೊಂದು ಕಡೆ ಮೈಸೂರಿನಲ್ಲೇ ಆನೆಗಳನ್ನ ಕಣ್ತುಂಬಿಕೊಳ್ಳುತ್ತಿದ್ದಂತಹ ಜನರಿಗೆ ಒಂದು ರೀತಿ ಬೇಸರದ ಸಂಗತಿ ಅಂತಲೂ ಕೂಡ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳೋದಾದ್ರೆ 14 ಆನೆಗಳು 2025ರ ಈ ಒಂದು ಜಂಬೂ ಸವಾರಿ ಮೆರವಣಿಗೆಯನ್ನ ಯಶಸ್ವಿಗೊಳಿಸುವ ಮುಖಾಂತರ ಈಗ ರಿಲ್ಯಾಕ್ಸ್ ಮೂಡ್ ನಲ್ಲಿ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.